ಸದ್ಯದಲ್ಲಿ Zee Kannada ವಾಹಿನಿಯಲ್ಲಿ Krashna rukku ಎನ್ನುವ ಧಾರಾವಾಹಿಯು ಪ್ರಸಾರವಾಗಲಿದ್ದು, ಈ ಧಾರಾವಾಹಿಯಲ್ಲಿ ಯಾವೆಲ್ಲ ಕಲಾವಿದರುಗಳಿದ್ದಾರೆ ಹಾಗೆ ಅವರ ನಿಜವಾದ ಹೆಸರು ಏನು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ Zee Kannadaದಲ್ಲಿ ಹೊಸದಾಗಿ ಆರಂಭವಾಗುತ್ತಿರುವ Krashna rukku ಈ ಧಾರಾವಾಹಿಯಲ್ಲಿ ಯಾವೆಲ್ಲ ಕಲಾವಿದರುಗಳು ಇದ್ದಾರೆ ಎನ್ನುವುದನ್ನ. Zee Kannadaದಲ್ಲಿ ಹೊಸದಾಗಿ ಆರಂಭವಾಗುತ್ತಿರುವ Krashna rukku ಈ ಧಾರಾವಾಹಿಯಲ್ಲಿ ಕೃಷ್ಣ ಪಾತ್ರದಲ್ಲಿ ಒಲವಿನ ನಿಲ್ದಾಣ ಧಾರಾವಾಹಿ ಖ್ಯಾತಿಯ ಅಕ್ಷಯ್ ನಾಯಕ್ ಅವರು ನಟಿಸಲಿದ್ದಾರೆ ಮತ್ತು ನಾಯಕಿಯ ಪಾತ್ರದಲ್ಲಿ ರಾಮಾಚಾರಿ ಧಾರಾವಾಹಿ ಖ್ಯಾತಿಯ ಮೌನ ಗುಡ್ಡೆಮನೆಯವರು ನಟಿಸುತ್ತಿದ್ದು, ಇವರು ಕುಲದಲ್ಲಿ ಕೇಳ್ಯಾವುದು ಎನ್ನುವ ಸಿನಿಮಾದಲ್ಲೂ ಸಹ ನಟಿಸಿರುತ್ತಾರೆ. ಇನ್ನು ಈ ಧಾರಾವಾಹಿಯಲ್ಲಿ ಇವರ ಪಾತ್ರದ ಹೆಸರು ರುಕ್ಮಿಣಿ. ಹಾಗೆ ಈ ಧಾರಾವಾಹಿಯಲ್ಲಿ ನಾಯಕಿಯ ಅಣ್ಣನ ಪಾತ್ರದಲ್ಲಿ ಬಿಗ್ ಬಾಸ್ ಸೀಸನ್ 6ರ ರನ್ನರ್ ಅಪ್ ಆಗಿರುವ ನವೀನ್ ಸಜ್ಜು ಅವರು ಸಹ ನಟಿಸಲಿದ್ದಾರೆ. ಹೌದು, ನವೀನ್ ಸಜ್ಜು ಅವರು ಸಿಂಗರ್, ಆಕ್ಟರ್ ಸಹ ಆಗಿದ್ದು, ಇವರು ಕಲರ್ಸ್ ಕನ್ನಡದ ಚುಕ್ಕಿ ತಾರೆ ಎನ್ನುವ ಧಾರಾವಾಹಿಯಲ್ಲೂ ಸಹ ನಟಿಸಿರುತ್ತಾರೆ. ಇನ್ನು ಈ ಧಾರಾವಾಹಿಯಲ್ಲಿ ನಾಯಕಿಯ ಅಕ್ಕನ ಪಾತ್ರದಲ್ಲಿ ನೀನಾದೇನ, ಶುಭಸ್ತು ಶೀಘ್ರಂ, ಗೃಹ ಪ್ರವೇಶ ಇನ್ನು ಮುಂತಾದ ಧಾರಾವಾಹಿಗಳಲ್ಲಿ ನಟಿಸುವ ಮೂಲಕ ಖ್ಯಾತಿ ಗಳಿಸಿರುವ ದಿವ್ಯಶ್ರೀ ಅವರು ನಟಿಸಲಿದ್ದಾರೆ. ಮತ್ತು ನಾಯಕಿಯ ತಂಗಿಯ ಪಾತ್ರದಲ್ಲಿ ಸ್ನೇಹ ಗೌಡ ಅವರು ನಟಿಸಲಿದ್ದು, ಇವರು ಜೋಡಿ ಹಕ್ಕಿ, ರಾಮಾಚಾರಿ, ಕರ್ಣ, ಗೃಹ ಪ್ರವೇಶ ಮತ್ತು ಇನ್ನು ಹಲವಾರು ಶಾರ್ಟ್ ಮೂವಿಗಳಲ್ಲಿ ಸಹ ನಟಿಸುವ ಮೂಲಕ ಖ್ಯಾತಿ ಗಳಿಸಿರುತ್ತಾರೆ. ಇನ್ನು Krashna rukku ಧಾರಾವಾಹಿಯಲ್ಲಿ ಕಲಾ ಸಾಮ್ರಾಟ್ ಎಂದ ಖ್ಯಾತಿ ಗಳಿಸಿರುವ ಎಸ್ ನಾರಾಯಣ್ ಅವರು ಸಹ ನಟಿಸಲಿದ್ದಾರೆ. ಹೌದು, ಪಾರು ಧಾರಾವಾಹಿ ಬಳಿಕ Krashna rukku ಧಾರಾವಾಹಿ ಮೂಲಕ ಮತ್ತೆ ಎಸ್ ನಾರಾಯಣ್ ಅವರು ಕಿರುತೆರೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹೌದು, ಸದ್ಯ ಬಿಡುಗಡೆಯಾದ Krashna rukku ಧಾರಾವಾಹಿಯ ಪ್ರೋಮೋದಲ್ಲಿ ಈ ಕಲಾವಿದರುಗಳು ಕಾಣಿಸಿಕೊಂಡಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಈ ಧಾರಾವಾಹಿಯಲ್ಲಿ ಯಾವೆಲ್ಲ ಕಲಾವಿದರುಗಳು ನಟಿಸಲಿದ್ದಾರೆ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ಹಾಗೆ Zee Kannadaದಲ್ಲಿ ಪ್ರಸಾರವಾಗಲಿರುವ Krashna rukku ಈ ಧಾರಾವಾಹಿಯು ಯಾವ ಧಾರಾವಾಹಿಯ ರೀಮೇಕ್ ಎನ್ನುವುದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದ್ರಿಂದ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.